Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಶ್ರೇಯಾಗೂ ಆದಿಗೂ ಇಬ್ಬರಿಗೂ ಕೈಗೆ ಮೆಹಂದಿ ಬಿಡಿಸ್ದೆ. ನನಗೆ ಮೆಹಂದಿ ಬಿಡ್ಸೋಕೆ ನಿಜವಾಗ್ಲೂ ಗೊತ್ತಿಲ್ಲ, ನನಗೆ ಬರೋ ಥರ ಬಿಡಿಸ್ದೆ. ಪಾಪ ಅವರಿಬ್ಬರು ಚೆನ್ನಾಗಿದೆ ಅಮ್ಮಾಯಿ, ಚೆನ್ನಾಗಿದೆ ಅಮ್ಮಾಯಿ ಅಂತ ತುಂಬಾ ಖುಷಿಪಟ್ಟರು. ಅದು ತುಂಬ ಖುಷಿಯಾಗಿದೆ ವಿಷಯ. ಇನ್ನು ಲಾಸ್ಟ್ ವ್ಲಾಗ್ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ತುಂಬ ಲಾಂಗ್ ಇಲ್ಲ, ಸಿಕ್ಕಾಪಟ್ಟೆ ಶಾರ್ಟಾಗಿ ಮಾಡಿ ಹಾಕಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತು ನಾನು ಅಮ್ಮ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದೀವಿ. ಏನು ಮಾಡ್ತಾಯಿದ್ದೀವಿ ಅಂತ ತೋರಿಸ್ತೀವಿ, ಬನ್ನಿ ಹೋಗೋಣ ಕೆಳಗೆ.
ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಮ್ಮ ಹೇಳಿದ್ರು ಚಪಾತಿ ಮಾಡೋಣ ಅಂತ. ಹಾಗಾಗಿ ಚಪಾತಿ ಅಮ್ಮ ಲಟ್ಟಿಸ್ಕೊಡ್ತಾಯಿದ್ರು, ನಾನು ಫ್ರೈ ಮಾಡ್ತಾಯಿದ್ದೆ. ಹಾಗೆ ಈ ಕಡೆ ಸೈಡ್ ಆಲೂಗೆಡ್ಡೆ ಪಲ್ಯ ಪ್ರಿಪೇರ್ ಮಾಡಿಬಿಟ್ಟಿದ್ದೆ. ಮತ್ತು ಸಾಂಬಾರು ಕೂಡ ಮಾಡಿದ್ದೆ ಹಲಸಿನ ಬಡ್ಕಿಂದು. ಆದರೆ ಆಲೂಗೆಡ್ಡೆ ಪಲ್ಯ ಶ್ರೀಕುಟಿಗೆ ತುಂಬ ಇಷ್ಟ, ಹಾಗಾಗಿ ಅವಳಿಗೋಸ್ಕರ ಅಂತಲೇ ಆಲೂಗೆಡ್ಡೆ ಪಲ್ಯ ಮಾಡಿದ್ದು ಇವತ್ತು. ಮತ್ತು ಅಕ್ಕ ಮಕ್ಕಳಿಗೆಲ್ಲ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ರು, ಎಲ್ಲರೂ ತಿಂತಾಯಿದ್ರು. ಶ್ರೇಯಾಂಶ್ ಮಾತ್ರ ತಿಂತಾಯಿದ್ದಿಲ್ಲ, ಹಾಗಾಗಿ ಅಕ್ಕನೇ ತಿನ್ನಿಸ್ತಾಯಿದ್ರು ಅವನಿಗೆ. ಅವನು ಏನು ಚಪಾತಿಗೆ ಹಿಟ್ಟು ಮಾಡಿದ್ವಿ ಅದನ್ನ ಇಟ್ಕೊಂಡು ಪೂರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಟೇಲ್ಸ್ ಮೇಲೆಲ್ಲ ಹಾಕಿ ಉಜ್ಜಾಡ್ತಿದ್ದ. ಅದೇ ಗ್ಯಾಪ್ ನೋಡಿಕೊಂಡು ಅಕ್ಕ ಬ್ರೇಕ್ಫಾಸ್ಟ್ ತಿನ್ನಿಸ್ತಾಯಿದ್ರು.
ಆಯಾ ಆಯಾ.
ತಿನ್ನಿ ಚಪಾತಿ ಹಾಕಿ ಒಂದು ಊಟ ತಿನ್ನಿ. ಈ ಚಪಾತಿ ಈ ಚಪಾತಿ ಹಾಕೊಂಡು ಈ ಚಪಾತಿ ತಿನ್ನಿ.
ಓಕೆ, ನಮ್ಮ ಬಾವಿಗೆ ಹೊಸ ನೆಟ್ ತಗೊಂಬಂದರು. ಹಳೇದಿದ್ದಿದ್ದೆಲ್ಲ ಹಾಳಾಯಿತು ಅಂತ ಅದನ್ನಿವಾಗ ಪ್ರಮೋದು ಮಿಥುನ್ ಇಬ್ಬರೂ ಕಟ್ತಾ ಇದ್ದಾರೆ. ನಮ್ಮ ಶ್ರೇಯಾಂಶ್ ನೋಡಿ ಇಲ್ಲಿ ಕಿತಾಪತಿ ಮಾಡ್ತಾ ಇರೋದು. ಸೆಟ್ಟಯ್ಯ. ಓಕೆ, ನಮ್ಮ ಶ್ರೇಯಾಂಶ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವತ್ತು ಬರೆಯಕ್ಕೆ ಕೂತ್ಕೊಂಡಿದ್ದಾನೆ. ಏನು ಅಕ್ಷರ ಬರೀತಿದ್ದಾನೆ ಕೇಳೋಣ. ಶ್ರೇಯಾಂಶ್ ಏನು ಬರೀತಾ ಇರೋದು? ಗ. ಎಲ್ಲಿ ಮಗನೇ? ಬರೀರಿ ಬರೀರಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬರೀತಾನೆ. ಫಸ್ಟ್ ಗೊತ್ತಿಲ್ಲ. ಓಕೆ, ಇವಾಗ ನಾನು ತೇಜೋಕನ್ ಜೊತೆ ಮಡಿಕೇರಿ ಹೋಗ್ತಾ ಇದ್ದೀನಿ. ಆ ಅರಿಲ್ಲಮ್ಮ, ಕಾರ್ಲು ಕಾರ್ಲು.
ಏದಿಲ್ ಬೋಣ? Okay deal. Guys, ಇವಾಗ ತೇಜು ಅಕ್ಕನ ಜೊತೆ ನಾನು ಮಡಿಕೇರಿ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ, ಹಾಗೆ ಅಮ್ಮನಿಗೆ ಹಲ್ದಿ ಶಾಸ್ತ್ರಕ್ಕೆ ಒಂದು ಬಟ್ಟೆ ತೊಗೊಳ್ಬೇಕಾಗಿದೆ ಅಮ್ಮನಿಗೆ, ಸುಲು ಅಮ್ಮನಿಗೆ. ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ನಾವು ಮಡಿಕೇರಿಯಲ್ಲಿದ್ದೀವಿ. ಈಗ ಶಾಪೆಲ್ಲ ನೋಡ್ತಾ ಇದ್ದೀವಿ, ಯಾವ ಶಾಪಿಗೆ ಹೋಗಿ ಬಟ್ಟೆ ತೊಗೊಳೋದು ಅಂತ. ಓಕೆ, ಅಮ್ಮಂದು ಅಮ್ಮನಿಗೆ ಬ್ಲೌಸ್ ಪೀಸ್ ಬೇಕಾಗಿತ್ತು ಒಂದು, ಅದು ತಗೊಂಡು ಹೋಗೋಣ ಅಂತ ಈ ಶಾಪಿಗೆ ಬಂದಿದ್ದೀವಿ. ಅಕ್ಕ, ಇಲ್ಲಿ ಎಲ್ಲ ಥರ ಪೀಸಸ್ ಸಿಗುತ್ತಾ? ಓಕೆ, ಇಲ್ಲಿ ಯಾವ ಪೀಸಸ್ ಬೇಕು, ಸ್ಯಾರೀಸ್ ಬೇಕು, ಜೆಂಟ್ಸಿಗೆ ಶರ್ಟು, ಪ್ಯಾಂಟ್ ಪೀಸಸ್ ಎಲ್ಲ ಸಿಗುತ್ತೆ. ಯಾವ ಶಾಪ್ ಅಕ್ಕ ಇದು? ಯಾವ ಶಾಪು? ಸೀಸನ್. ಓಕೆ, ಸೀಸನ್ಸಲ್ಲಿ ಬಂದಿದ್ದೀವಿ ನಾವು ತಗೊಂಡೋಗೋಕ್ಕೆ. ಇವಾಗ ಶಾಪಿಂಗ್ ಏನು ಮಾಡೋಕ್ಕೆ ಬಂದಿದ್ವಿ ಅದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಮಡಿಕೇರಿಲಂತೂ ಸಿಕ್ಕಾಪಟ್ಟೆ ಬಿಸಿಲು, ಯಪ್ಪ ಬಿಸಿಲಿಗೆ ತಡ್ ಸೆಕೆ ತಡಿಯೋಕ್ಕಾಗ್ದಲೆ ಹಾಗೆ ತುಂಬ ಬಾಯಾರಿಕೆ ಆಗಿತ್ತು. ನಾವು ವಾಟರ್ ಬಾಟಲ್ ಏನೂ ತಗೊಂಡೋಗಿದ್ದಿಲ್ಲ. ಹಾಗಾಗಿ ತೇಜೋಕ ಕಬ್ಬಿನ ಹಾಲು ಕುಡ್ಕೊಂಡು ಹೋಗೋಣ ಅಂತ ಹೇಳಿದರು. ಅದಕ್ಕೆ ಇವಾಗ ಕಬ್ಬಿನ ಹಾಲು ಕುಡಿಯೋಣ ಅಂತ ಹೇಳ್ಬಿಟ್ಟು ಈ ಸ್ಟಾಲಿಗೆ ಬಂದ್ವಿ. ಇವಾಗಷ್ಟೇ ಮಡಿಕೇರಿಯಿಂದ ಬಂದೆ. ಅಕ್ಕ ಏನೋ ಚಟ್ನಿ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಕೇಳೋಣ. ಏನು ಚಟ್ನಿ ಮಾಡ್ತಿದ್ದೀರಕ್ಕ?
ಮಾವಿನಕಾಯಿ ಚಟ್ನಿ ಗಂಜಿ ಇವತ್ತು.
ಹಾಂ ಹಾಂ, ಏನೇನು ಹಾಕಿದ್ದೀರಾ ಚಟ್ನಿಗೆ?
ತೆಂಗಿನಕಾಯಿ, ಮಾವಿನಕಾಯಿ, ಗಾಂಧಾರಿ ಮೆಣಸು, ಉಪ್ಪು.
ಹಾಂ ಹ್ಞೂ ಹಾಂ, ಉಪ್ಪು. ಓಕೆ, ಇದಿಷ್ಟು ಹಾಕಿ ಇವಾಗ ರುಬ್ಬಕ್ಕೆ ಹಾಕಿ ರುಬ್ಬಕ್ಕೆ ಇಡ್ತಾ ಇದ್ದಾರೆ ಅಕ್ಕ. ರುಬ್ಬಾದ್ಮೇಲೆ ಗಂಜಿ ಜೊತೆ ಚಟ್ನಿ. ಚೋರಲ್ಲ.
ನಮ್ಮ ಶ್ರೀಕುಟ್ಟಿ ಸ್ನ್ಯಾಕ್ಸ್ ತಿಂತಾ ಇದ್ದಾಳೆ ಇವಾಗ. ಫೈನಲಿ ಅಕ್ಕ ಮಾವಿನಕಾಯಿ ಚಟ್ನಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಎಮ್ಮಿ ಎಮ್ಮಿ ಅಂತ. ಮತ್ತು ಕಾಂದಾರಿ ಅಂತ ಹೇಳಿದ್ರಲ್ಲ ಅಕ್ಕ, ಅದು ಜೀರಿಗೆ ಮೆಣಸಿನ್ಕಾಯಿ ಸಣ್ಣದು ಬರುತ್ತಲ್ಲ ಅದು. ಇದು ಇದು ಓಕೆ ಅಂತ. ಈ ಮಾವಿನಕಾಯಿ ಚಟ್ನಿಗೆ ಕುಸ್ಲಕ್ಕಿ ಗಂಜಿ ತುಂಬಾ ಒಳ್ಳೆ ಕಾಂಬಿನೇಷನ್. ಈಗ ಮಕ್ಕಳು ಅಕ್ಕ ಎಲ್ಲ ಊಟಕ್ಕೆ ಕೂತಿದ್ದಾರೆ, ತೋರಿಸ್ತೀನಿ. ಬಟ್ ಮನೆ ಸ್ವಲ್ಪ ಮೆಸ್ಸಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ. ನಮ್ಮ ಶ್ರೀಷ್ಣು ಮಾವಿನಕಾಯಿ ಚಟ್ನಿ ತಿಂದಿಲ್ಲ. ಶ್ರೀಷ್ಣು ಚ ಉಪ್ಪಿನಕಾಯಿ ಮತ್ತು ಗಂಜಿ ಕುಡಿತಾ ಇರೋದು. ಶ್ರೀಕುಟಿ ಹೆಂಗಿದೆ ಗಂಜಿ ಮತ್ತು ಚಟ್ನಿ? ಯಾವ್ದು ಚೆನ್ನಾಗಿದೆ? ಚಟ್ನಿ ಚೆನ್ನಾಗಿದೆಯಾ? ಓಕೆ. ನಿಮಗೆ ಯಾವ್ದು ಚೆನ್ನಾಗಿದೆ? ಚೆನ್ನಾಗಿದೆಯಾ? ಚಟ್ನಿ ಚೆನ್ನಾಗಿದೆ ಅಂತ ಎಲ್ಲ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದಾನೆ ಇಲ್ಲಿ ನೋಡಿ. ಇಲ್ಲಿ ತಿಂದೇ ಇಲ್ಲ, ಚೆನ್ನಾಗಿದೆ ಅಂತೆ. ಇಲ್ಲಿ ಅಕ್ಕ ಊಟ ಕೂತಿದ್ದಾರೆ. ಹೆಂಗಿದೆ ಅಕ್ಕ ಕಾಂಬಿನೇಷನ್?
ಚೆನ್ನಾಗಿದೆ. ಹಳೇ ಯೋಚನೆಗಳು ಬರ್ತಾ ಇದೆ. ಅಜ್ಜಿ ಮನೆಗೆ ಹೋದಾಗ ಗಂಜಿ ಮಾವಿನಕಾಯಿ ಚಟ್ನಿ ತಿನ್ನೋದು, ಆ ಯೋಚನೆ ಪುನಃ ಬರ್ತಾ ಇದೆ.
ಹಾಂ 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 ಗೈಸ್, ಆವಾಗಲೇ ಅಕ್ಕ ಹೇಳ್ತಾಯಿದ್ರು ಅಜ್ಜಿ ಮನೆಗೆ ಹೋದಾಗ ತುಂಬ ಮಕ್ಕಳು ನಾವು ಎಲ್ಲರೂ ಹಿಂಗೆ ಗಂಜಿ ಕುಡ್ದು ಊಟ ಮಾಡ್ತಾಯಿದ್ವಿ ಅಂತ. ಅದು ನೆನಪಾಯ್ತು ಅಕ್ಕನಿಗೆ ಇವಾಗ. ಗೈಸ್, ಇವತ್ತಿಂದು ಲಂಚಿಗೆ ನಾನು ಆವಾಗಲೇ ಹೇಳ್ದಾಗೆ ಕುಸ್ಲಕ್ಕಿ ಅನ್ನ, ಮಾವಿನಕಾಯಿ ಚಟ್ನಿ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ಈ ನೇಚರ್ ಮಧ್ಯೆ ತಿಂತಿದ್ದೆ. ಅದರಲ್ಲಿ ಇರೋ ಹ್ಯಾಪಿನೆಸ್ಸೇ ಬೇರೆ, ತುಂಬಾ ಚೆನ್ನಾಗಿ ಫೀಲ್ ಆಗುತ್ತೆ. ಈ ಥರ ಕುತ್ಕೊಂಡು ತಿಂದವ್ರಿಗೆ ಗೊತ್ತಿರುತ್ತೆ ಅದ್ರ ಮಜಾ. ಅದಕ್ಕೆ ಆವಾಗಲೇ ಅಕ್ಕ ಹೇಳ್ತಿದ್ದಿದ್ದು ಅಜ್ಜಿ ಮನೇಲಿ ಈ ಥರ ಎಲ್ಲ ತಿಂತಾಯಿದ್ವಿ ಅಂತ. ಆಗ ತುಂಬ ದೊಡ್ಡ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಈ ಥರ ಗಂಜಿ ಚಟ್ನಿ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತ ಮಾತಾಡ್ತಾ ಕೂರ್ತಾಯಿದ್ರು. ಏ ನಮ್ಮ ಶ್ರೇಯಾಂಶ್ ಇವಾಗ ಗಾ ಬರೀತಾ ಇದ್ದಾನೆ ನೋಡಿ, ಎಷ್ಟು ನೀಟಾಗಿ ಬರೀತಾನೆ. ಕೆಳಗಿಂದ ಬರೀ, ಇಲ್ಲಿಂದ ಬರೀರಿ ಗಾ. ಹಾಂ ಹಾಂ ಮೇಲೆ ಮೇಲೆ ಮೀಸೆ ಕೊಡಿ, ಮೀಸೆ ಗ. ಹಾಂ, ಇನ್ನೊಂದ್ಸತಿ ಬರೀರಿ. ಹಾಂ ಹಾಂ ಮೀಸೆ ಬರೀರಿ, ಮೀಸೆ. ಏನದು? Very good. Over acting ಇದೆ, ಬರೆಯೋಕೆ ಹೇಳಿದ್ರೆ ಇದು ಓವರ್ ಆ್ಯಕ್ಟಿಂಗ್ ಸ್ಟಾರ್ಟ್. ಇದು ಸ್ವಲ್ಪ ಹೊತ್ತಲ್ಲಿ ನೋಡಿ ಅವನು ಏನು ಮಾಡ್ತಾನೆ ಅಂತ. ನಿದ್ದೆ ಬರುತ್ತೆ ಅಂತಾನೆ ನೋಡಿ. ಹ್ಞೂ ಬರೀರಿ ಬರೀ ಬರೀರಿ. ಮನೆ ಹತ್ರ ಐಸ್ ಕ್ರೀಮ್ ಬಂದಿತ್ತು, ಹಾಗಾಗಿ ಅಮ್ಮ ಎಲ್ಲರಿಗೂ ಐಸ್ ಕ್ರೀಮ್ ತಕ್ಕೊಟ್ರು. ನಾನು ಶ್ರೇಯಾಂಶಿಗೆ ಬರೆಸ್ತಿದ್ನಲ್ಲ, ಅದಕ್ಕೆ ನಾನು ಶ್ರೇಯಾಂಶ್ ರೂಮಲ್ಲಿ ಕುತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಮತ್ತು
ಇಲ್ಲಿ ಹೊರಗಡೆ ಶ್ರೀಷ್ಣು ಕ್ಯಾಂಡಿ ತಗೊಂಡಿದ್ದ, ಅದು ತಿಂತಾ ಇದ್ದಾನೆ. ಹಾಗೆ ಮಿಥುನು ಕಪ್ ಐಸ್ ಕ್ರೀಮು, ಶ್ರೀಕುಟ್ಟಿ ಸನ್ನಿನ ಥರ ಸ್ಟ್ರಾಬೆರಿ, ಅಮ್ಮ ಅಕ್ಕ ಕಪ್ ಇಸ್ಕೊಂಡಿದ್ರು.
ಐಸ್ ಕ್ರೀಮ್ ಎಲ್ಲ ತಿಂದ್ವಿ. ಹಾಗೆ ಶ್ರೇಯಾಂಶಿಗೆ ಬರೆಸ್ತಾ ಇದ್ನಲ್ಲ, ಹಾಗೆ ಬರೆಸ್ತಾ ಇರ್ಬೇಕಾದ್ರೆ ಅವನಿಗೆ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ. ಬೆಳಗ್ಗಿಂದನೂ ಆಟ ಆಡ್ತಾ ಸ್ವಲ್ಪ ಎಲ್ಲ ಬರೆದ್ನಲ್ಲ, ಮತ್ತು ಇವಾಗ ಸ್ವಲ್ಪ ತಿದ್ದದನ್ನ ಕಲ್ತಿದ್ದಾನೆ. ನಾವು ಬರ್ಕೊಟ್ಟಿದ್ದು ಇದ್ರ ಮೇಲೆ ತಿದ್ದಕ್ಕೆ ಕಲ್ತ್ನ. ಹಾಗಾಗಿ ಹೇಳ್ತಿದ್ದೆ, ದಿವ್ಯಾ ಮಲ್ಕೊಂಡ್ಲಾ, ಸಂಜೆ ಬರದ್ಲಾ ಅಂತ ಬರೀಲಾ ಅಂತ ಕೇಳ್ತಿದ್ದ. ಯಾಕೆ ಪಾಪ ಸಣ್ಣದಲ್ಲ, ನನಗೆ ಒಂಥರ ಬೇಜಾರಾಗ್ಬಿಡ್ತು. ನೆನ್ನೆಯನ್ನು ಸರಿ ಹೊಡೆದಿದ್ದೀನಿ ಬರ್ದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಸರಿ ರೆಸ್ಟ್ ರೆಸ್ಟ್ ಮಾಡ್ಕೋ, ಸಂಜೆ ಬರಿಬೇಕು ಅಂತ ಹೇಳಿ ಕಂಡೀಷನ್ ಮೇಲೆಗೆ ಇವಾಗ ಮಲ್ಕೊಂಡ್ಬಿಟ್ಟಿದ್ದಾನೆ. ಫುಲ್ಲು ನಿದ್ದೆ, ಪಾಪನೂ ಅನಿಸುತ್ತೆ. ಬಟ್ ಸ್ಕೂಲಿಗೆ ಜಾಯಿನ್ ಮಾಡಿಸಿದಾಗ ಟೀಚರ್ಸಿಗೂ ಹಿಂಸೆ ಆಗಬಾರ್ದಲ್ಲ, ಏನೂ ಬರೋದಿಲ್ಲ ಇವನಿಗೆ ಹೆಂಗೆ ಕಲಿಸ್ಲಿ ಅಂತ ಅವರಿಗೂ ಅನಿಸ್ಬಾರ್ದು. ಹಾಗಾಗಿ ಇವಾಗ ಬರೆಯೋದೆಲ್ಲ ಕಲಿಸ್ತಾ ಇದ್ದೀನಿ. ಆದರೆ ಬರೆಯೋಕ್ಕೆ ತುಂಬಾ ಉದಾಸೀನ ಮಾಡ್ತಾನೆ. ಬಟ್ ಆದರೂ ಪರವಾಗಿಲ್ಲ, ರಾತ್ರಿ ಹತ್ತು ಗಂಟೆ ತನಕ ಆದ್ರೂ ಪರವಾಗಿಲ್ಲ, ಬರ್ಸ್ಬೇಕು ಅಂತ ಕುತ್ಕೊಂಡಿದ್ದೀನಿ, ಬರ್ಸ್ತೀನಿ. ಇವಾಗ ರಾ ಸ್ವಲ್ಪ ಬರೆಯೋಕ್ಕೆ ಕಲ್ತಿದ್ದಾನೆ, ಇವತ್ತು ಗಾ ಕಲಿಸ್ತಾ ಇದ್ದೀನಿ. ಇವತ್ತು ರಾತ್ರಿ ಅಷ್ಟೆಲ್ಲ ಅವ್ನು ಗಾ ಬರ್ದು ಆಗಬೇಕು. ಅಲ್ಲಿ ತನಕ ನಾನಂತೂ ಇನ್ನ ಬಿಡೋದಿಲ್ಲ, ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಇವಾಗ ಮಲಗಿರೋದು ನೋಡಿ ಪಾಪ, ಮುದ್ದು. ಗೈಸ್, ನಮ್ಮ ಶ್ರೀಕುಟಿ ಜಡೆ ಕಟ್ಟೋದ್ರಲ್ಲಿ ಮಾತ್ರ ಅಲ್ಲ, ಸ್ಯಾಂಡ್ವಿಚಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಏನು ಹೇಳ್ತಾರೆ ಪ್ರೆಸೆಂಟೇಷನ್. ಸ್ಯಾಂಡ್ವಿಚ್ ಇದು ಮಾಡಿ ಶ್ರೀಕುಟ್ಟಿನೆಲ್ಲ. ಶ್ರೀಕುಟ್ಟಿ ಏನೇನು ಹಾಕಿದ್ರಿ?
ಏನೆಲ್ಲೋ ಹಾಕಿದ್ದೀನಿ.
ಏನು ಹಾಕಿದ್ರಿ? ವೆಜ್ಜಾ ಎಗ್ಗಾ?
ಎಗ್.
ಓಕೆ ಓಕೆ, ಎಗ್ಗಿನ ಸ್ಯಾಂಡ್ವಿಚ್ ಮಾಡಿದ್ದಾರೆ. ಒಳಗೆ ನಾನು ತೋರಿಸ್ತೀನಿ. ಎಗ್ ಎಗ್ಗಿಗೆಲ್ಲ ಮಸಾಲೆ ಹಾಕಿ ಫ್ರೈ ಮಾಡಿದ್ದಾರೆ. ಮತ್ತು ಕ್ಯಾರೆಟ್ನೆಲ್ಲ ತುರ್ದು ಎಷ್ಟು ನೀಟಾಗಿ ಸ್ಯಾಂಡ್ವಿಚ್ ಮಾಡ್ಕೊಂಬಂದಿದ್ದಾರೆ ನೋಡಿ ಇಲ್ಲಿ. ಚೆನ್ನಾಗಿದೆ ಶ್ರೀಕುಟ್ಟಿ, ಪ್ರೆಸೆಂಟೇಷನ್ನು ಚೆನ್ನಾಗಿದೆ, ಇದೂ ಚೆನ್ನಾಗಿದೆ. ಅಮ್ಮಿಗೊಂದು ಪೀಸಾ? ಓಕೆ, ಎಲ್ಲರಿಗೂ ಒಂದೊಂದು ಪೀಸ್ ಸ್ಯಾಂಡ್ವಿಚ್. Thank you ಶ್ರೀಕುಟ್ಟಿ. ಇದು ನೋಡಿ ಟೈಮ್ ತಗೊಂಡು ಸ್ಯಾಂಡ್ವಿಚ್ ಮಾಡಿದೆಲ್ಲ, ಚೆನ್ನಾಗಿ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಪಾಪ ಇಷ್ಟು ಕಷ್ಟಪಟ್ಟು ಮಾಡಿದ್ದಾಳಲ್ಲ, ಅದಕ್ಕೆ ಗ್ರೇಟ್ ಅಲ್ವಾ. ಗೈಸ್, ಫೈನಲಿ ಸ್ಯಾಂಡ್ವಿಚ್ ರೆಡಿ ಮಾಡ್ಕೊಂಡು ನಮ್ಮ ಶ್ರೀಕುಟಿ ತಂದಿದ್ದಾಳೆ. ಅವಳು ಮಾಡ್ತಿದ್ದಿದ್ದೇ ಗೊತ್ತಿಲ್ಲ, ಇವಾಗ ತಂದಾದ ಮೇಲೆ ಗೊತ್ತಾಗಿದೆ ಸ್ಯಾಂಡ್ವಿಚ್ ಮಾಡಿದ್ಲು ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ಟೇಸ್ಟಿಯಾಗಿ. ವೆಜ್ ಇದೆ, ಹಾಗೆ ಎಗ್ಗು ಕೂಡ ಇದೆ. ಹ್ಞೂ ಒಂಥರ ಸ್ಪೆಷಲಾಗಿ ಹೊಸ್ದಾಗಿದೆ. ಅವಳು ಕಾಯಿ ತುರಿ ಹಾಕಿದ್ದಾರೆ ಅನಿಸುತ್ತೆ, ಚೆನ್ನಾಗಿದೆ. ಸಣ್ಣ ಸಣ್ಣವ್ರು ಇದೆಲ್ಲ ಮಾಡ್ತಾರಲ್ಲ, ನನಗೆ ಇದೆಲ್ಲ ಮಾಡೋಕ್ಕೆ ಗೊತ್ತೇ ಇದ್ದಿಲ್ಲ. ಶ್ರೀಕುಟಿ ಎಷ್ಟು ವಯಸ್ಸಲ್ಲಿ, ಎಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟೆಲ್ಲ ಮಾಡ್ತಾಳೆ ನೋಡಿ. ಅವಳಿಗೆ ಮನೆ ಕ್ಲೀನು ಮಾಡ್ತಾಳೆ, ಜಡೆ ಹಾಕೊತಾಳೆ. ಇವಾಗ ಕುಕ್ಕಿಂಗ್ ಬರುತ್ತಂತ ಇವತ್ತೇ ಗೊತ್ತಾಗಿದ್ದು. ಶ್ರೀಕುಟಿ ನಲ್ಲಂಡೆ.
ಈ ಸಂಜೆ ಆದರೆ ಯಾವಾಗಲೂ ಅಮ್ಮ ಗಿಡಕ್ಕೆ ನೀರು ಹಾಕೋದು ಅವ್ರದ್ದು ಡೈಲಿ ರೂಟೀನ್ ಆಗಿರುತ್ತೆ. ಹಾಗಾಗಿ ಇವತ್ತು ಸಹ ಗಿಡಕ್ಕೆ ನೀರು ಹಾಕ್ತಾಯಿದ್ರು.
കൊടുക്കുക ക്യാമറ ഓ അത്.
ഏട്ടനില്ല.
ഏട്ടൻ്റെ അടുത്ത് പറയാ സബ്ജക്ട്.
ഉം. ഇരുപത് ആ ഇരുപത്തെട്ടാം താരീഖ് എൻ്റെ മോൻ്റെ വീട്ടിലെ ಹಸಿರು ಚಪ್ಪರ.
ഇവളിപ്പോ വീഴും, ചിരിച്ചു വീഴും.
ഇരുപത്തൊമ്പതിന് ಹಳದಿ ಕಾರ್ಯಕ್ರಮ. മുപ്പത് മുപ്പതാം താരീഖ് വിരാജ്പേട്ടയിൽ താലി കെട്ടത്. ഒന്നാം താരീഖ് മണിക്ക് റിസപ്ഷൻ.
റിസപ്ഷൻ.
ഇനി എല്ലാം നേരത്തെ ഒരാഴ്ച മുമ്പ് വീട്ടിൽ വന്നിട്ട് ഇനി ಎಲ್ಲ ವ್ಯವಸ್ಥೆ ആക്കി തരണം.
അതിനെക്കാളും ഒരാഴ്ച മുമ്പ് വീട്ടിലുണ്ടാവണം, വീട്ടിലുണ്ടാകണം. കാർബാറെല്ലാം നടത്തി.
മുന്നിൽ നിന്നിട്ട് ಎಲ್ಲ ವ್ಯವಸ್ಥೆ ആക്കി തരണം.
പിന്നൊന്നും പറയാനില്ല, അതൊരു ഫോർമാലിറ്റിക്ക് പറഞ്ഞത് അത്ര അല്ലേ ദിവ്യ?
ആ.
ಓಕೆ, ಇವಾಗ ಕಟ್ಲೆಟ್ ಪ್ರಿಪೇರ್ ಮಾಡ್ತಾಯಿದ್ದೀನಿ ಮಕ್ಕಳಿಗೆ. ಕಟ್ಲೆಟ್ ಜೊತೆ ಇವತ್ತು ಡಿನ್ನರಿಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಅದ್ರ ಜೊತೆಗೆ ಇವಾಗ ಬಿರಿಯಾನಿ ಕೂಡ ರೆಡಿ ಇದೆ. ನಮ್ಮ ಶ್ರೀಕುಟಿ ಏನೋ ಮಾಡ್ತಾ ಇದ್ದಾರೆ. ಏನು ಶ್ರೀಕುಟಿ, ಏನು ಮಾಡ್ತಾ ಇರೋದು ನೀವು?
ಏನಿಲ್ಲ.
ಕ್ಯಾರೆಟ್ ಕ್ಯಾರೆಟ್ನ ತುರಿತಾ ಇದ್ದಾರೆ. ಕ್ಯಾರೆಟ್ ತಿನ್ಬೇಕಂತ ಅನಿಸ್ತಿದೆ ಅಂತ ಕ್ಯಾರೆಟ್ ತುರ್ಕೊತಾ ಇರೋದು. ಶ್ರೀಕುಟಿಗೋಸ್ಕರ ನಾನು ಕಟ್ಲೆಟ್ ಮಾಡಿದ್ರೆ ಒಂದು ಕಟ್ಲೆಟ್ ತಿಂದು ಇವಾಗ ಕ್ಯಾರೆಟ್ ತುರ್ಕೊಂಡು ಕೂತಿರೋದು ತಿನ್ನೋಕ್ಕೆ ಅಲ್ಲ. ಅವ್ರ ಜೊತೆ ಪಾರ್ಟ್ನರಾಗಿ ನಮ್ಮ ಶ್ರೇಯಾಂಶು ಬೇರೆ. ಶ್ರೇಯಾಂಶ್ ಏನು ಮಾಡ್ತಾ ಇರೋದು ಅಕ್ಕ?
ಕ್ಯಾರೆಟ್.
ಕ್ಯಾರೆಟ್ ತುರಿತಾ ಇದ್ದಾರಾ? ಯಾರಿಗೆ?
ನಂಗೆ.
ಹಾಂ, ಹೌದಾ?
ಹ್ಮ್.
ಇವತ್ತಿನ ಕಿವಿ ಮಾತು, ಕೈಲಾಗದೆ ಇರೋರು ನೆಲ ಡೊಂಕು ಅಂದ್ರಂತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.